ಕನ್ನಡ ಮಾಧ್ಯಮ.
ಹೆವಿ ಡ್ರೈವರ್ ಇವಾಗ ಬಂದವ್ರೆ.
ಮಜ್ಜನ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಅಯ್ ಏನ್ ಹಿಂಗ್ ಮಾತಾಡ್, ದೇವ್ರ ಮೆಚ್ತಾನೇನೋ.
ಇದು ಸ್ವಲ್ಪ ಸ್ಕೂಟ್ ಅಲ್ಲ ಕಣಲೆ, ಕೂಟು ಸ್ಕೂಟ್ ಅಂತೆ. ನಾವು ಯಾವ ಕನ್ನಡ, ಬರೀ ಕರ್ನಾಟಕ. ನಾಳೆಗೆ ನನ್ನ ಕಾರು ಫುಲ್ ರೆಡಿ ಆಗಿದೆ.
ಇಂಥ ಆಟ ಆಡಕ್ಕಿದೆ. Good morning.
Hi guys, welcome back to my YouTube channel. ಈಗ 7 ಗಂಟೆ ಆಗಿದೆ. ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ದೇವಸ್ಥಾನದಲ್ಲಿ ಆಗಲೇ ಪೂಜೆ ನಡೀತಾ ಇದೆ. ಸೊ ಇವತ್ತು ರಾತ್ರಿ ನಮ್ಮನೆ ಫುಲ್ಲು ಮಜ್ಜನ ಶಾಸ್ತ್ರ ದೇವಸ್ಥಾನದಲ್ಲೇ ಮಾಡೋದು. ನಾಳೆ ಬೆಳಗ್ಗೆ ಛತ್ರಕ್ಕೆ ಹೋಗೋದು ನಾವು. ಸೊ ಇವತ್ತು ರಾತ್ರಿ ನಡೆಯೋ ಎಲ್ಲ ಪೂಜೆನ ತೋರಿಸ್ತೀನಿ, ನೋಡೋ ಬನ್ನಿ ಹೆಂಗಾಗುತ್ತೆ. ಎಲ್ಲ ವಾಲ್ಕದವರು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀನು ಚೇಂಜ್ ಮಾಡ್ಕೊಳ್ಳೋ, ಅವನಿಗೆ ಕೇಳ್ತೀಯಾ? ದೇವಸ್ಥಾನಕ್ಕೆ ಹೋಗ್ಬೇಕು, ಬೇಗ ಚೇಂಜ್ ಮಾಡ್ರೋ.
ಡಿ ಬರ್ಬೇಕು, ಡಿ ಬಂದಾಗ ಎಲ್ಲ.
ಓ, ಕನ್ನಡ ಮಾಧ್ಯಮ, ಸಿವಿಲೈಸ್ಡ್ ಮಾತಾಡ್ತಾನೆ.
ಆಂಟಿ ಎಲ್ಲೋಗಿದ್ರು ಮರ, ಎಲ್ಲೋಗಿದ್ರು ವಿನಯರ?
ನಾವಿಲ್ಲೇ ಒಂದ್ ಸ್ವಲ್ಪ ಎಣ್ಣೆ ಗಿಣ್ಣೆ ತರಕ್ ಹೋಗಿದ್ವಿ ವಾಲ್ಗದವ್ರಿಗೆ. ನಮಗೆಲ್ಲ ಕಣ್ರಿ.
ಟೈಮು 7:12. ನಾವು ಹೊರಟಾಗ 5:30 6 ಗಂಟೆ. ಹೆವಿ ಡ್ರೈವರ್ ಇವಾಗ ಬಂದವ್ರೆ, ಫುಲ್ ಸ್ಟನ್ ಆಗ್ಬಿಟ್ಟವ್ರೆ. ಯಾವ ರೀತಿ ಇದ್ರೆ ಅವರಿಗೆ ಅರಗಿಸ್ಕೊಳಕ್ ಆಗ್ತಿಲ್ಲ.
ಕಾರ್ತಿಕ್ ಎಲ್ಲೋಗಿದ್ರಿ ಏನ್ರಿ?
ಇಲ್ಲಿ.
ನಮಸ್ಕಾರ.
ಉದಯ್ ಅವ್ರು ಕಾಲ್ ತೊಳಿತಿದ್ದಾರೆ. ಆರಾಮ ಬಿಡಿ.
ಮುಖ ಮಾಡ್ತೀವಿ ಹೆಂಗ?
ಇಲ್ಲ ಇಲ್ಲ ಇಲ್ಲ.
ಬಿಡ್ಬಾರ್ದು.
ಈಗ ಮನೆ ಮನೆಗೂ ಹೋಗಿ ನೀರ್ಗಾಯಿ ಅವ್ರಿಗೆ ಕಾಲ್ ಪೂಜೆ ಎಲ್ಲ ನಡೀತಾ ಇದೆ. ನಮ್ಮ ಕಡೆ ಈ ಸಂಪ್ರದಾಯ ನೋಡಿ, ನಿಮ್ಮ ಕಡೆ ಯಾವ ತರ ಸಂಪ್ರದಾಯ ಕಮೆಂಟ್ ಮಾಡಿ. ನೋಡಿ ಯಾವ ತರ ಊರೊಳಗಡೆ ದೇವಸ್ಥಾನದಾಗ ಬಂದು ಈ ತರ ಸಂಪ್ರದಾಯ ನೋಡಿ. ದೇವರು ಈ ತರ ಆಗ್ತಾ ಇದೆ.
ದೇವ್ರನ್ನ ಇಲ್ಲಿ ಇಳಿಸ್ತಾ ಇದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ಹಿಂಗೆ ಹೋಗೋದಾ?
ಇಲ್ಲ ಇಲ್ಲ, ಹಿಂಗ್ ಊರೊಳಕ್ಕೆ ಹೋಗೋದು.
ಊರೊಳಗೆ ಹೋಗೋದು. ಗಂಗೆ ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಿ.
ನಮ್ಮಣ್ಣನ ಮದುವೆ ಕರೆಕ್ಟಾಗಿ ಕವರ್ ಮಾಡು.
ಅಂಜನವ್ರು ಬಂದಿದ್ದಾರೆ.
ಇದನ್ನ ಗಂಗಾಸ್ಥಾನ ಅಂತಾರೆ. ನಮ್ಮ ಭಾಸ್ಕರ್ ಲೈಟ್ ಮ್ಯಾನ್ ಆಗಿದ್ದಾರೆ. ಒಳ್ಳೆ ಸಮಸ್ಯೆ ಮಾಡ್ತಾ ಇದೀವಿ. ನೀವೇನ್ ಮಾಡ್ತಾ ಇದೀರಿ?
ನಾವು ನೋಡ್ತಾ ಇದೀವಿ ದೇವರು ಸಂಪ್ರದಾಯ. ಇದೇನ್ ದೇವಸ್ಥಾನ, ಏನ್ ಸಂಪ್ರದಾಯ ಇದು ಹೇಳಿ?
ಇದು ಗಂಗಾ ಸ್ನಾನ, ದೇವ್ರಿಗೆ ಗಂಗಾ ಸ್ನಾನ.
ಗಂಗಾಸ್ಥಾನ. ಏನ್ ದೇವ್ರ ದೇವಸ್ಥಾನ ಇದು? ಊರೊಳಗಡೆ ಇರೋದು ನಿಮ್ ದೇವ್ರೇ ಮೂಲಸ್ಥಾನ ಇದೆಯಾ?
ಅದು ನಮ್ಮ ಇದೇ ಮೂಲಸ್ಥಾನ, ಹೊರಗ್ಲು ಗುಡಿ.
ಸ್ವಲ್ಪ ಸುಧಾರ್ಸ್ಕ ಬನ್ನಿ, ಸುಧಾರ್ಸ್ಕ ನಡ್ರಿ.
ಯಾಕ್ರಿ
ಗೆದ್ದಲ್ವಾ? Anjan diaries ಅವ್ರ ಅಡ್ರೆಸ್ ಹೇಳಿ.
ಕರ್ಕೊಂಡು ಹೋಗ್ತೀವಿ ಮಾಡ್ಕೊಂಡು.
ಎಲ್ಲ ಗಂಗಾ ಸ್ನಾನ ಮುಗಿಸಿ
ದೇವ್ರು ಹೊಂಟ ಮಗ ಊರ್ ಕಡೆ.
ಊರೊಳಗೆ ಹೋಯ್ತಾ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ.
ನೋಡಿ ಇವ್ರಿಗೆ ಬೈಕ್ ತಳಕ್ ಬಿಟ್ಟವ್ರೆ ಎಲ್ಲ ನೋಡಿ. ಪಾಪ ಬೈಕ್ ಸೈಡಿಗೆ ಹಾಕ್ತಾವ್ನೆ.
ಈಗ ಸ್ಟ್ಯಾಂಡ್ ಸಿಕ್ಕಿಲ್ಲ, ಭಾಸ್ಕರ್
ಉದಯ್ ಭಾಸ್ಕರ್ ಅವ್ರಿಗೆ ಚಾನ್ಸ್ ಸಿಕ್ಕಿದೆ. ಉದಯ್ ಅವರು ಫುಲ್ಲು ಸುಸ್ತಾ ಇದ್ದಾರೆ. ನಡೀತಾ ಇದೆ, ಈಗ ಮನೆ ಕಡೆ ಹೋಗ್ತಾರೆ. IPL ಜೊತೆ ಫ್ರೆಂಡ್ ಎಲ್ಲ ನೋಡ್ತಾ ಇದೀವಿ. ಜೊತೆಗೆ RCB match ಬಿಡಕ್ಕಾಯ್ತಾ ಇಲ್ಲ, ದೇವ್ರ ಕಾರ್ಯನೂ ಬಿಡಕ್ಕಾಯ್ತಾ ಇಲ್ಲ, ಎಲ್ಲಾನು ಮಾಡ್ತಾ ಇದೀವಿ. ಚೇತು, ಏನು
ಏನಿಲ್ಲ ಈಗ
ಗಾಯ್ಸ್ ಬೇಜಾರ್ ಮಾಡ್ಕೊಬೇಡಿ, ಇವತ್ತ ನಾನು ಬರೋದಾಗಲೇ ವಿಡಿಯೋ ಮಾಡ್ತಾ ಇದ್ದೀನಿ. ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಹಿಂದೆ ಓಡೋಗ್ತಾ ಇದ್ದೀನಿ. ಇವತ್ತು ವಿಡಿಯೋ ನಮ್ಮ ಕೆಲಸ. ಉದಯ್ ಶಂಕರ್ ಫುಲ್ ಬಿಸಿ. ಸಿಕ್ ರಾಕೇಶ್ ಹಾಗೂ ಭಾಸ್ಕರ್ ಅವರು ಮನೆಯಿಂದ ಈಗ ಹೊರಗೆ ಬರ್ತಿದ್ದಾರೆ.
ಎಲ್ಲ ಮುಗೀತಾ?
ರಾಕೇಶ್ ಏನ್ ತಿಂದ್ರಿ?
ಮನೇಲಿ ಹೊರಗೆ ಬಂದಿಲ್ಲ ಕಣೋ, ಈಗ ಹೋಗಿ ಬಂದ ಹೊಳಿಕೆ ಜನಕ್ಕೆ.
ಕುಡಿಯಕ್ ಹೋಗಿದೆ ಕಣ್ರಿ, ಬಹಳ ಸುಸ್ತಾಗಿದೆಯಾ ವಿಡಿಯೋ ಮಾಡಿ, ನೀರ್ ಕುಡಿಯೋ.
ರಾಕೇಶ್ ಅವ್ರಿಗೊಂದ್ ಸ್ವಲ್ಪ, ರಾಕೇಶ್ ಅವರು ಹಾಡಿದ್ದಂಗೆ ಒಂದ್ ಸ್ವಲ್ಪ ಮೇವು ಜಾಸ್ತಿ ಬೇಕು ಅವ್ರಿಗೆ.
ತಂಪದ ಪಾನಿ ಹೇಳ, ಟೀ ತಂಪದ ಪಾನಿ.
ಮೇವು ಹುಡುಕ್ತಾರೆ ಜಾಸ್ತಿ ರಾಕೇಶ್ ಅವರು. ಓ, ಇವರೊಬ್ಬ ಆಡಿದ್ದಂಗೆ ಇವರು ಮೇವು ಬೇಕು.
ಬರ ಕುತ್ಕೊ ಬರಲ್ಲ ಒಳಕ್ಕೆ.
ಆಲೆ ಮನೇಲಿ ಪ್ರಸಾರ ಕೇಳಿದ್ರೆ ಅಲ್ಲೇ ಮೇವು.
ಮಜ್ಜನ ಶಾಸ್ತ್ರ ಮಾಡ್ತಾ ಇದಾರೆ. ಊಟ ಕೊಡಕ್ಕೆ ಸ್ಟಾರ್ಟ್ ಮಾಡಿದೀವಿ. ದೇವಸ್ಥಾನದಲ್ಲಿ ಕಾರ್ಯ ನಡೀತಾ ಇದೆ, ಇಲ್ಲಿ ಊಟ ಕೊಡ್ತಾ ಇದ್ದಾರೆ. ಮದ್ವೆ ಮಾಡಕ್ ಬಾರ್ಲಾ ಅಂದ್ರೆ ಮ್ಯಾಚ್ ನೋಡ್ತಾ ಇದೆಯಲ್ಲ.
ಮದ್ವೆ ಮಾಡಾಯ್ತಲ್ಲ, ಎಲ್ಲ ಮುಗೀತು.
ಇಷ್ಟು ಗಂಟೆ ಕೂತಿದ್ರಿ, ಈಗ ಊಟ ಕೂತಿದ್ರ?
ಅಯ್ ಏನ್ ಹಿಂಗ್ ಮಾತಾಡ್, ದೇವ್ರ ಮೆಚ್ತಾನೇನೋ.
ಯಾರು?
ಕಲ್ಯಾಣ ಕರ್ನಾಟಕ.
ಕಲ್ಯಾಣ ಕರ್ನಾಟಕದ ರಿಸರ್ವೇಶನ್ ಕೊಟ್ಟು ಈ ಕಡೆ ಕೂರ್ಸಿದೀವಿ.
ಊಟ ಚೆನ್ನಾಗಿ ಕೇಳು ನೀನ.
ಸೂಪರ್ ಆಗಿದೆ, ಸೂಪರ್.
ಏನ್ ತಿಂತಿದೆ ಅಂತ ಗೊತ್ತಾ?
ಏ ಪಲಾವ್ ಕಣ, ಪಲಾವ್ ಮೊಸರು ಬಜ್ಜಿ. ಇದೇನಂದ್ರೆ ಮಗ ಸ್ಕೂಟ, ಇದು ಸ್ವಲ್ಪ ಸ್ಕೂಟ್.
ಸ್ಕೂಟ್ ಅಲ್ಲ ಕಣಲೆ, ಕೂಟು.
ಹಾ ಕೂಟು ಅದೇ.
ಸ್ಕೂಟ್ ಅಂತೆ.
ಕಲ್ಯಾಣ ಕರ್ನಾಟಕದವ್ರನ್ನ ಕುಣಿಸಿ ಊಟ ಮಾಡಿಸ್ತಾ ಇದೀವಿ. ಮೂರು ಜನ ಕಲ್ಯಾಣ ಕರ್ನಾಟಕ.
ಅಣ್ಣ ನನ್ನ ತೆಗೀಲೇ ಬೇಡ.
ನೀನ್ ಕಲ್ಯಾಣ ಕರ್ನಾಟಕ ಅಲ್ವಾ?
ಇಲ್ಲ ಹಂಗೆ ಇದು ಮಾಡಿ, ಜೂಮ್ ಮಾಡಿ, ಜೂಮ್ ಮಾಡಿ.
ಕರ್ನಾಟಕ ಹಪ್ಳ ಖಾರ ಮಾತ್ರ ಹಾಕ್ಸ್ಕೊಂಡವ್ರು ಇವರು. ಉದಯ್, ನೀವು ಕಲ್ಯಾಣ ಕರ್ನಾಟಕದರ? ಏನ್ ಹಿಂಗ್ ಕೂತಿದ್ದೀರಾ?
ಏ ಕಲ್ಯಾಣ ಕರ್ನಾಟಕ ಅಲ್ಲ, ಹೈಕಾ ಹೈದರಾಬಾದ್ ಕರ್ನಾಟಕ.
ಹಾ,
ನಾವ್ ಯಾವ ಕನ್ನಡ, ಬರೀ ಕರ್ನಾಟಕ.
ಕಾಂಬಿನೇಷನ್ ಹೆಂಗಿದೆ ಕಮೆಂಟ್ ಮಾಡಿ.
ಏನ
ಪ್ಯಾಂಟ್ ಅಂಡ್ ಶರ್ಟ್
ನಮ್ದು ಚಡ್ಡಿ.
ಅದೇನ್ ಕಮೆಂಟ್ ಮಾಡೋದು ಬೇಡ. ಏನೋ ಫ್ರೆಂಡ್ಸು ಉದಯ್ ಶಂಕರ್.
ಮಜ್ಜನ ಶಾಸ್ತ್ರ ನಡೀತಾ ಇದೆ.
ಎಲ್ಲ ಫೈನಲ್ ಸ್ಟೇಜಿಗೆ ಬಂದಿದೆ.
ಕಾರಿಗೆ ಡೀಸೆಲ್ ಬೇಕು, ಫೋನ್ ಪೇ ಮಾಡಿ 2,500.
ಅಷ್ಟೇ.
ಯಾಕೆಂದ್ರೆ ನಾನು ಗುಡ್ ಪ್ರೆಷರ್ ಮಾಡಿ ಬಡವಾಗಿದ್ದೀನಿ, ಇಲ್ದವ್ರು ನಮ್ಮ ತಾಯಿನೇ ಕೇಳ್ತಿದ್ದಿಲ್ಲ.
ಮಂತ್ರಾಲಯ ಟ್ರಿಪ್ಪಿಂದ ಇದನ್ನೇ ಹೇಳ್ತಾ ಇದೆಯಲ್ಲ ಬರಿಯಾ. ನಾಳೆಗೆ ನನ್ನ ಕಾರು ಫುಲ್ ರೆಡಿಯಾಗಿದೆ. ಫುಲ್ ಡೆಕೋರೇಷನ್ ಡೆಕೋರೇಷನು ಹೆಂಗೈತೆ ಮಗ ಡೆಕೋರೇಷನ್?
ಚೆನ್ನಾಗಾಯ್ತು, ಸೂಪರ್ ಸೂಪರ್. ದೃಷ್ಟಿ ತೆಗಿಲ್ಲ, ಚೆನ್ನಾಗೈತ್ಲೆ, ಯಾರು ಕಮ್ಮಿ ಏನ್ಬಿಟ್ರ.
ಇಂಥ ಆಟ ಆಡಕ್ಕಿದೀಯ ನೀ.
ಒಂದೇ ಒಂದು ಅಡುಗೆ ಬಂತು. Full decoration, flowers, lights, full ಜಿಗಿ ಜಿಕ್ಕ ಫ್ರೆಶ್, ಫುಲ್ಲು ಜಿಗಿ ಜಿಗಿ ಊರು ತುಂಬ. ಹೆಂಗೆ ನಾವು ಮದುವೆ ಮಾಡೋದು? ಇವರು ಮದುವೆ ಮಾಡ್ರಲ್ಲ ಅಂದ್ರೆ ಇವ್ರದೇ ಕೆಲಸ ಮಾಡ್ತವ್ರೆ.
ನಿಮ್ ನೋಡದ ಇವ್ರ ನೋಡೇ ನೋಡ್ತೀನಿ.
ಏನಂತಲ?
ಹೌದು, ಕಾರ್ತಿ ಸಿಕ್ಸ್ ಪ್ಯಾಕ್ಸ್ ನೋಡ್ತಿದ್ರೆ ಅದಕ್ಕೂ ಒಂದ್ ಕೌಂಟರ್ ಕೊಡ್ತಾವ
ಏನು ಸಿಕ್ಸ್ ಪ್ಯಾಕ್ಸ್ ಏನಂದ?
ಅಲ್ಲ.
ಕಡ್ಡಿ ಏನಂದ? ಏನಂದ? ಫುಲ್ ಹೆಂಗೈತೆ ಮಗ ಇವೆ ಡೆಕೋರೇಷನ್?
ಕಾರ್ತಿಕ್ ಹೇಳ್ರಿ.
ಕಾರ್ತಿಕ್ ಹೇಳ್ರಿ, ಯಾಕ್ರಿ ಪೋವೆ ಪೋವೆ ಹಿಂದೆ ಅವ್ರು ಹೇಳ್ರಿ, ಅವನೇನು ಮಾತು ನೋಡ್ತೀರಿ ಹೇಳ್ರಿ.
ಪೋವೆ ಬರ್ತಾನೆ, ಪೋವೆ ಬರ್ತಾನೆ ಹಿಂದೆ.
ಪವನಿ ಕೇಳ್ಕೊಳ್ಳಿ.
Good morning.
Good morning.
Good morning pineapple. Tea ಕಾಫಿನಾ?
Pineapple ಟಿಕ್ಕಪೆ.
ಟೀನಾ ಕಾಫಿನಾ?
ಏನ್ ಮೇಡ?
ಇಷ್ಟು ಜನ ಎಲ್ಲ ಅವ್ರೆ ಮಲ್ಲಿ.
ಸೊಪ್ಪು ತರನಾ? ಒಂದ್ ಎರಡು ಥರ ಸೊಪ್ಪು ಹಾಕ್ಬಿಟ್ಟು ಹೋದ್ರೆ ಕಟ್ಬಿಟ್ರೆ ಇಲ್ಲಿಗೆ ತಿನ್ಕೊಂಬನ್ನಿ ಕಟ್ರಿ.
ಓ ಆಡ್ ಮರಿ ಅಂತ.
ಟಾಪ್ ವ್ಯೂ ಹೆಂಗೈತೆ ನಮ್ಮೂರ್ದು. ಇಷ್ಟ ಆಗಿತ್ತು ನಮ್ಮ ಅಣ್ಣನ ಮದುವೆ ಮಜನ್ ಶಾಸ್ತ್ರದ ಬ್ಲಾಗ್. ಟೈಮ್ 12:30 ಆಗಿದೆ. ಈಗ ಮಲಗ್ತೀವಿ. ಬೆಳಗ್ಗೆ 5:30ಗೆ ಎದ್ದೇಳಬೇಕು. 5:30ಗೆ ಎದ್ದು ಮುಹೂರ್ತಕ್ಕೆ ಆಲೂರು ಹೋಗ್ಬೇಕು. ನಾಳೆ ಬೆಳಗ್ಗೆ ಸಿಗುವ. ಬಾಯ್.